ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಮಹಾಮಂಡಳಿ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಕಲಬುರಗಿಯವರ ವತಿಯಿಂದ ಹಮ್ಮಿಕೊಂಡಿರುವ ಈ ಸಂಭ್ರಮದ ಸಮಾರಂಭಕ್ಕೆ ಆಗಮಿಸಿದಂತ ನಮ್ಮೆಲ್ಲರ ನಾಯಕರಾದಂತಹ ಹಾಗೂ ಈಗ ತಾನೇ ತಮ್ಮೆಲ್ಲರಿಗೂ ಉದ್ದೇಶಿಸಿ ನಿರ್ಗಮಿಸಿದಂತ ಶ್ರೀ ರಾಮಲಿಂಗ ರೆಡ್ಡಿ ಸಾಹೇಬ್ರೆ, ಆತ್ಮೀಯರಾದಂಥ ಶಾಸಕರಾದಂಥ ಹಿರಿಯರಾದಂಥ ಶ್ರೀ MY Patil ಸಾಹೇಬ್ರೆ, ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರೇ, ಶ್ರೀಮತಿ ಕನೀಜ್ ಫಾತಿಮಾ ಅವರೇ, ಮುಳುಗೆ ಅವರೇ, ನಮ್ಮ ಚಂದ್ರಕಾಂತ್ ಗದ್ದಿಗೆ ಅವರೇ, ಶ್ರೀ ಸಂಗಮನಾಥ್ ರಕ್ಷೆಟ್ಟಿ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದ ಸಚಿನ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಮುಂಭಾಗದಲ್ಲಿ ಕುಳಿತಿರುವಂತಹ ಎಲ್ಲ ನಮ್ಮ ಅಕ್ಕ ತಂಗಿಯರೇ, ತಾಯಂದಿರೇ ಹಾಗೂ ನನ್ನ ಯುವ ಸ್ನೇಹಿತರೇ, ಮೊದಲನೇದಾಗಿ ತಮ್ಮೆಲ್ಲರ ಕ್ಷಮೆಯಲ್ಲಿ ಈ ಕಾರ್ಯಕ್ರಮ ಬಹಳ ಹಿಂದೆ ಆಗಬೇಕಾಗಿತ್ತು. ಆದರೆ ಹೊಸ ಸರ್ಕಾರದ ಸಾಕಷ್ಟು ಜವಾಬ್ದಾರಿ ಇರೋದ್ರಿಂದ ಸ್ವಲ್ಪ ತಡ ಆಯಿತು. ತಾವೆಲ್ಲರೂ ಸಾಕಷ್ಟು ಬಾರಿ ಬಂದು ವಿನಂತಿ ಮಾಡ್ಕೋಬೇಕಾಗಿತ್ತು. ತಮ್ಮ ತಾಳ್ಮೆಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆಯನ್ನ ಸಲ್ಲಿಸಿ ತಮ್ಮ ಹತ್ರ ಕ್ಷಮೆಯನ್ನ ಕೇಳೋಕೆ ಕೂಡ ಬಯಸ್ತಾ ಇದ್ದೀನಿ. ಆದ್ರೆ ಒಂದು ಒಳ್ಳೇದೇನಾಯ್ತಪ್ಪ ಅಂದ್ರೆ, ತಡವಾದ್ರೂ ಕೂಡ ಪರವಾಗಿಲ್ಲ, ಮಂತ್ರಿಗಳು ಬಂದರು. ಇವತ್ತು ನಿಮ್ಮ ಬೇಡಿಕೆ ಏನಿದೆ, ನೇರವಾಗಿ ನನ್ನ ಮುಖಾಂತರ ಸರ್ಕಾರಕ್ಕೆ ಹೋಗೋದ ಬದಲು ನೇರವಾಗಿ ಸರ್ಕಾರಕ್ಕೆ ಹೋಯಿತು. ಸೊ ಆದ್ರಿಂದ ಅದು ಒಂದು ಒಳ್ಳೆ ಕೆಲಸ ಆಗಿದೆ. ಇನ್ನೊಂದು ಮಾತಿಗೆ ತಮಗೆ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ತಾವು ಇದು ಸನ್ಮಾನ ಸಮಾರಂಭ ಅಲ್ಲ, ಇದು ತಮ್ಮ ಸಂಘಟನೆ ಮತ್ತು ಸರ್ಕಾರದ ಮಧ್ಯೆ ಒಂದು ಸಂಪರ್ಕ ಸೇತುವೆ ಆಗಬೇಕು, ಒಂದು ಸಂಪರ್ಕದ ಕೊಂಡಿ ಆಗಬೇಕು, ಸಮನ್ವಯ ಸಭೆ ಅಂತ ತಾವು ಹೇಳಿದ್ದೀರಾ. ಇದು ಬಹಳ ಸಂತೋಷದ ವಿಷಯ. ಯಾಕಂದ್ರೆ ಇದು ನಿಮ್ಮ ಸರ್ಕಾರ. ಈ ಸರ್ಕಾರ ಆಳುವ ಸರ್ಕಾರ ಅಲ್ಲ, ಈ ಸರ್ಕಾರ ಆಲಿಸುವ ಸರ್ಕಾರ. ಯಾವುದೇ ಅಸೋಸಿಯೇಷನ್ ಇದ್ರೂ ಕೂಡ, ಯಾರೇ ಇದ್ರೂ ಕೂಡ ಅವರ ಧ್ವನಿ ಸರ್ಕಾರಕ್ಕೆ ಮುಟ್ಟುತ್ತೆ. ನಿಮಗೆ ಪರಿಹಾರ ಕೊಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ನಮ್ಮ ಸರ್ಕಾರದಲ್ಲಿ ಆಗುತ್ತೆ ಅಂತ ತಾವು ಭರವಸೆ ಇಟ್ಟಿದ್ದು ಕೂಡ ನಮ್ಮೆಲ್ಲರ ವತಿಯಿಂದ ತಮ್ಮ ಈ ಸಂಘಟನೆಗೆ ನಾನು ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.